ತಾವೆಲ್ಲರೂ ಆತನ ಆರಾಧನೆ ಮಾಡೋಣ. Thank you. ನನ್ನ ಬಂಡೆಯು ನೀನೇನಯ್ಯ, ನನ್ನ ಕಾಯುವ ದೇವರು ನೀನೇ ಎಂಬ ಸಾಂಗ್ ಹಾಡುತ್ತಾ ದೇವರಿಗೆ ಮಹಿಮೆ ಪಡಿಸೋಣ. Thank you. ಚಪ್ಪಾಳೆ ತಟ್ಟಿ. ಆತನೇ ನಮ್ಮ ಬಂಡೆಯಾಗಿದ್ದಾನೆ, ಆತನೇ ನಮ್ಮ ಕಾಯುವ ದೇವರು, ಬಲವು ಬಾಹುವುಳ್ಳ ದೇವರಾಗಿದ್ದಾನೆ, ಮಹಿಮೆಗೆ ಯೋಗ್ಯನಾದ ದೇವರು. ಹಾಲೆಲೂಯಾ. ಸ್ತೋತ್ರ. ನನ್ನ ಬಂಡೆಯು ನೀನೇನಯ್ಯ, ನನ್ನ ಕಾಯುವ ದೇವರು ನೀನೇ. ನನ್ನ ಬಂಡೆಯು ನೀನೇನಯ್ಯ, ನನ್ನ ಕಾಯುವ ದೇವರು ನೀನೇ. ಬಲವು ಮಹತ್ವವು ನಿನಗೆ ಎಂದು ಮಹಿಮೆಗೆ ಯೋಗ್ಯನು ನೀನೇ. ಬಲವು ಮಹತ್ವವು ನಿನಗೆ ಎಂದು ಮಹಿಮೆಗೆ ಯೋಗ್ಯನು ನೀನೇ. ಆರಾಧನೆ ನಿಮಗೆ, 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 ಆರಾಧನೆ ನಿಮಗೆ. ನನ್ನ ಬಲಹೀನ ಸಮಯದಲ್ಲಿ ನಿನ್ನ ಕೃಪೆಯನ್ನು ನೀಡಿರುವೆ. ನನ್ನ ಬಲಹೀನ ಸಮಯದಲ್ಲಿ ನಿನ್ನ ಕೃಪೆಯನ್ನು ನೀಡಿರುವೆ. ಯೇಸು ರಾಜನ ಬಲವು ನೀನೇ, ಭಯವಿಲ್ಲ ನನಗೆಂದಿಗೂ. ಯೇಸು ರಾಜನ ಬಲವು ನೀನೇ, ಭಯವಿಲ್ಲ ನನಗೆಂದಿಗೂ. ಆರಾಧನೆ ನಿಮಗೆ, ಆರಾಧನೆ ನಿನಗೆ, ಆರಾಧನೆ ನಿನಗೆ, ಆರಾಧನೆ ನಿನಗೆ, ಆರಾಧನೆ ನಿನಗೆ, ಆರಾಧನೆ ನಿನಗೆ, ಆರಾಧನೆ ನಿನಗೆ, ಆರಾಧನೆ ನಿನಗೆ. ನನ್ನ ಜೀವಿತ ಕಾಲವೆಲ್ಲ ನಿನ್ನ ಸ್ತುತಿಸಿ ಹಾಡುವೆನು. ನನ್ನ ಜೀವಿತ ಕಾಲವೆಲ್ಲ ನಿನ್ನ ಸ್ತುತಿಸಿ ಹಾಡುವೆನು. ರಾಜನೇ ನಿನ್ನ ಉಪಕಾರವ ಎಣಿಸಿ ಸ್ತುತಿಸುವೆನು. ರಾಜನೇ ನಿನ್ನ ಉಪಕಾರವ ಎಣಿಸಿ ಸ್ತುತಿಸುವೆನು. ಆರಾಧನೆ ನಿಮಗೆ, ಆರಾಧನೆ ನಿಮಗೆ, ಆರಾಧನೆ ನಿಮಗೆ, ಆರಾಧನೆ ನಿನಗೆ, ಆರಾಧನೆ ನಿನಗೆ, ಆರಾಧನೆ ನಿನಗೆ, ಆರಾಧನೆ ನಿನಗೆ, ಆರಾಧನೆ ನಿನಗೆ. ನನ್ನ ಬಂಡೆಯು ನೀನೇನಯ್ಯ, ನನ್ನ ಕಾಯುವ ದೇವರು ನೀನೇ. ನನ್ನ ಬಂಡೆಯು ನೀನೇನಯ್ಯ, ನನ್ನ ಕಾಯುವ ದೇವರು ನೀನೇ. ಬಲವು ಮಹತ್ವವು ನಿನಗೆ ಎಂದು ಮಹಿಮೆಗೆ ಯೋಗ್ಯನು ನೀನೇ. ಬಲವು ಮಹತ್ವವು ನಿನಗೆ ಎಂದು ಮಹಿಮೆಗೆ ಯೋಗ್ಯನು. ಹೇಳೋಣ ಎಲ್ಲರೂ. ಆರಾಧನೆ ನಿಮಗೆ, ಆರಾಧನೆ ನಿಮಗೆ, ಆರಾಧನೆ ನಿನಗೆ, ಆರಾಧನೆ ನಿನಗೆ, ಆರಾಧನೆ, ಆರಾಧನೆ ನಿನಗೆ, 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 ಆರಾಧನೆ ನಿನಗೆ. ನನ್ನ ಜೀವಿತ ಕಾಲವೆಲ್ಲ ನಿನ್ನ ಸ್ತುತಿಸಿ ಹಾಡುವೆನು. ನನ್ನ ಜೀವಿತ ಕಾಲವೆಲ್ಲ ನಿನ್ನ ಸ್ತುತಿಸಿ ಹಾಡುವೆನು. ರಾಜನೇ ನಿನ್ನ ಉಪಕಾರವ ಎಣಿಸಿ ಸ್ತುತಿಸುವೆನು. ರಾಜನೇ ನಿನ್ನ ಉಪಕಾರವ ಎಣಿಸಿ ಸ್ತುತಿಸುವೆನು. ಆರಾಧನೆ ನಿಮಗೆ ಆರಾಧನೆ ನಿಮಗೆ, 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 ಆರಾಧನೆ ನಿಮಗೆ. ನನ್ನ ತಂದೆಯು ನೀನೇನಯ್ಯ, ನನ್ನ ಕಾಯುವ ದೇವರು ನೀನೇ. ನನ್ನ ತಂದೆಯು ನೀನೇನಯ್ಯ, ನನ್ನ ಕಾಯುವ ದೇವರು ನೀನೇ. ಬಲವು ಮಹತ್ವವು ನಿನಗೆ ಎಂದು ಮಹಿಮೆಗೆ ಯೋಗ್ಯನು ನೀನೇ. ಬಲವು ಮಹತ್ವವು ನಿನಗೆ ಎಂದು ಮಹಿಮೆಗೆ ಯೋಗ್ಯನು ನೀನೇ. ಆರಾಧನೆ ನಿನಗೆ, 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 ಆರಾಧನೆ ನಿನಗೆ. ನಮ್ಮ ಕರಗಳನ್ನು ಮೇಲೆ ಎತ್ತಿ. ನನ್ನ ಜೀವಿತ ಕಾಲವೆಲ್ಲ ನಿನ್ನ ಸ್ತುತಿಸಿ ಹಾಡುವೆನು. ನನ್ನ ಜೀವಿತ ಕಾಲವೆಲ್ಲ ನಿನ್ನ ಸ್ತುತಿಸಿ ಹಾಡುವೆನು. ರಾಜನೇ, ನಿನ್ನ ಉಪಕಾರವ ಎಣಿಸಿ ಸ್ತುತಿಸುವೆನು. ರಾಜನೇ, ನಿನ್ನ ಉಪಕಾರವ ಎಣಿಸಿ ಸ್ತುತಿಸುವೆನು. ಕರಗಳ ಮೇಲೆತ್ತಿ. ಆರಾಧನೆ ನಿನಗೆ. ಎಲ್ಲರೂ ಸೇರಿ ಹೇಳೋಣ. ಆರಾಧನೆ ನಿನಗೆ, ಆರಾಧನೆ ನಿನಗೆ, ಆರಾಧನೆ ನಿನಗೆ.
ಯೇಸು ಕ್ರಿಸ್ತ ಹುಟ್ಟಿದಾಗ ಅನೇಕ ಪಂಡಿತರು ಆತನ ಮುಂದೆ ಅಡ್ಡ ಬಿದ್ದು ಆತನಿಗೆ ಚಿನ್ನ, ಧೂಪ, ರಕ್ತ ಬೋಳ ಕಾಣಿಕೆಯನ್ನು ಕೊಡುವುದನ್ನು ನಾವು ನೋಡ್ತಾ ಇದ್ವಿ. ಆತನು ಹುಟ್ಟಿದಾಗ ಅನೇಕರು ಬಂದು ಆತನಿಗೆ ಅಡ್ಡ ಬಿದ್ದು ಆತನನ್ನು ಆರಾಧನೆ ಮಾಡಿದ್ದನ್ನು ನೋಡ್ತಾ ಇದ್ವಿ. ಸತ್ಯವೇದದಲ್ಲಿ ಕುರುಬರಿಗೆ ಯೇಸು ಕ್ರಿಸ್ತ ಹುಟ್ಟಿದನೆಂಬುದಾಗಿ ದೇವದೂತರು ಹೇಳಿದಾಗ ಆ ಕುರುಬರು ಸಹ ಹೋಗಿ ಯೇಸು ಸ್ವಾಮಿಗೆ ಅಡ್ಡ ಬಿದ್ದು ಆರಾಧನೆ ಮಾಡಿದ್ದು ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. ಯೇಸು ಹುಟ್ಟುವುದಕ್ಕಿಂತ ಮುಂಚಿತವಾಗಿ ಸುಮಾರು ಏಳ್ನೂರು ಬಿಫೋರ್ ಕ್ರೈಸ್ಟ್ ಎಂಬುದಾಗಿ ಕ್ರಿಸ್ತ ಪೂರ್ವದಲ್ಲೇ ಯೇಸು ಕ್ರಿಸ್ತ ಹುಟ್ಟುತ್ತಾನೆಂಬುದಾಗಿ ಯೆಶಾಯ ಪ್ರವಾದಿ, ಮೀಕ ಪ್ರವಾದಿ, ದಾವೀದ ರಾಜನು, ಮೋಶೆ, ಇನ್ನಿತರ ಅನೇಕ ಭಕ್ತರು, ಅನೇಕ ಪ್ರವಾದಿಗಳು ಯೇಸು ಕ್ರಿಸ್ತ ಹುಟ್ಟುತ್ತಾನೆ ಎಂಬುದಾಗಿ, ಎಲ್ಲಿ ಹುಟ್ಟುತ್ತಾನೆ, ಯಾವ ಸ್ಥಳದಲ್ಲಿ ಹುಟ್ಟುತ್ತಾನೆ, ಯಾವ ಕನ್ಯೆಯಲ್ಲಿ ಹುಟ್ಟುತ್ತಾನೆ ಎಂಬುದಾಗಿ ಅವರು ಮೊದಲೇ ತಿಳಿಸಿದರು. ಆ ತಿಳಿಸಲ್ಪಟ್ಟ ಪ್ರಕಾರವೇ ಯೇಸು ಕ್ರಿಸ್ತನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಸವಿಯ ಹಿಂದೆ ಆತನು ಪರಲೋಕ ಬಿಟ್ಟು ಭೂಲೋಕಕ್ಕೆ ಮನುಷ್ಯ ಅವತಾರ ತಾಳಿ ಈ ಭೂಮಿಗೆ ಬಂದ ದಿನವನ್ನು ಇದ್ದೇವೆ. ಹಾಲೆಲೂಯಾ. ಅಂದು ಯೇಸು ಸ್ವಾಮಿ ಹುಟ್ಟಿದಾಗ ನಡೆದ ಘಟನೆ ನೋಡೋಣ. ಮತ್ತಾಯನು ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ಎರಡನೇ ವಾಕ್ಯವನ್ನು ಯಾರಾದರೂ ದಯಮಾಡಿ ಓದಿ ಸಹಕರಿಸಬೇಕೆಂಬುದಾಗಿ ಕೇಳಿಕೊಳ್ಳುತ್ತೇನೆ. ಯೇಸು ಕ್ರಿಸ್ತನು ಹುಟ್ಟಿದಾಗ ಅಂದಿನ ಅರಸರು ಏನಂದರು, ಜೋಯಿಸರು ಏನ್ ಮಾಡಿದರು, ವಾಕ್ಯ ಏನ್ ಹೇಳುತ್ತೆ? ಯೇಸು ಕ್ರಿಸ್ತನು ಏನಾಗಿ ಹುಟ್ಟಿದ? ಅರಸನಾದ ಹೆರೋದನ ದಿನಗಳಲ್ಲಿ ಯೂದಾಯ ಸೀಮೆಯ ಬೆತ್ಲೆಹೇಮ್ ಎಂಬ ಊರಲ್ಲಿ ಯೇಸು ಹುಟ್ಟಿದಾಗ ಮೂಡಣ ದೇಶದ ಜೋಯಿಸರು ಯೆರೂಸಲೇಮಿಗೆ ಬಂದು, ಯೆಹೂದ್ಯರ ಅರಸನಾಗಿ ಹುಟ್ಟಿದವನು ಎಲ್ಲಿದ್ದಾನೆ, ಆತನನ್ನು ಸೂಚಿಸುವ ನಕ್ಷತ್ರವನ್ನು ನಾವು ಮೂಡಣ ದೇಶದಲ್ಲಿ ಕಂಡು ಆತನಿಗೆ ಅಡ್ಡ ಬೀಳುವುದಕ್ಕೆ ಬಂದೆವು ಎಂಬುದಾಗಿ ಹೇಳಿದರು ಎಂಬುದಾಗಿ. ದೇವರಿಗೆ ಸ್ತೋತ್ರ. ಈ ವಾಕ್ಯ ಭಾಗದಲ್ಲಿ ನಾವು ಏನ್ ನೋಡ್ತಾ ಇದೀವಿ ಅಂದ್ರೆ, ಯೇಸು ಕ್ರಿಸ್ತ ಹುಟ್ಟುವಾಗ, ಆತ ಹುಟ್ಟುವುದಕ್ಕಿಂತ ಮುಂಚೆ ಒಬ್ಬ ಅರಸ ಇದ್ದ. ಆತನ ಹೆಸರು ಹೆರೋದ. ಎಲ್ಲರೂ ಹೇಳ್ತೀರಾ? ಹೆರೋದ. ಒಬ್ಬ ಆಲ್ರೆಡಿ ಅರಸ ಇದ್ದ, ಆದ್ರೆ ಇನ್ನೊಬ್ಬ ಅರಸ ಹುಟ್ಟಿದ್ದ. ದೇವರ ವಾಕ್ಯ ಹೇಳ್ತದೆ, ಈ ಲೋಕದ ಅರಸನ ಹೆಸರು ಹೆರೋದ ಅರಸನು. ಇನ್ನೊಬ್ಬ ಅರಸ ಹುಟ್ಟಿದ್ದಾನೆ, ಆತನು ಸರ್ವ ಯುಗಗಳ ಅರಸನಾಗಿದ್ದಾನೆ,
Amen. Hallelujah.
ಸದಾ ಕಾಲ ಇರುವ ಅರಸನಾಗಿದ್ದಾನೆ ಎಂಬುದಾಗಿ ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. ಜೈಸರು ಈ ಮಾತನ್ನು ಕೇಳಿದಾಗ ಬೆತ್ಲೆಹೇಮಿಗೆ ಹೋಗ್ತಾರೆ. ಆ ಅರಸನನ್ನು ಭೇಟಿ ಆಗ್ಬೇಕಾದ್ರೆ ಇನ್ನೊಬ್ಬ ಅರಸನ ಪರ್ಮಿಷನ್ ಬೇಕು. ಈ ಅರಸನಿಗೆ ಹೋಗಿ ಭೇಟಿ ಆದಾಗ ಯಹೂದ್ಯರ ಅರಸನಾಗಿ ಹುಟ್ಟಬೇಕಾದವನು ಎಲ್ಲಿ, ಆತನನ್ನು ಸೂಚಿಸುವ ನಕ್ಷತ್ರ ನಾವು ಯಾವ ದೇಶದಲ್ಲಿ ನೋಡಿದ್ದೇವೆ? ಮೂಡಣ ದೇಶದಲ್ಲಿ ನೋಡಿದ್ದೇವೆ. ಕೆಲವು ಪಂಡಿತರು ಹೇಳ್ತಾರೆ, ಮೂಡಣ ದೇಶ ಅಂದ್ರೆ ಭಾರತ ದೇಶದಿಂದ ಹೋದರಂತೆ.
Amen.
ಯೇಸು ಹುಟ್ಟಿದಾಗ ಆತನಿಗೆ ಭೇಟಿ ಆಗುವುದಕ್ಕೆ, ಆತನಿಗೆ ಅಡ್ಡ ಬೀಳುವುದಕ್ಕೆ ಪಂಡಿತರು ಮೂಡಣ ದೇಶದಿಂದ ಹೋದರಂತೆ. ಹೋಗ್ಬೇಕಾದ್ರೆ ಅವರಿಗೆ ಸ್ಟಾರ್ ನೋಡಿದರು, ನಕ್ಷತ್ರ ನೋಡಿದರು. ಆ ನಕ್ಷತ್ರ ಕರ್ಕೊಂಡು ಹೋಯ್ತು. ಅರಸನಿಗೆ ಭೇಟಿಯಾದರು. ಅರಸನಿಗೆ ಭೇಟಿಯಾದಾಗ ಅರಸನ ಮನಸ್ಸಲ್ಲಿ ಕಳವಳ ಆಯಿತು. ನಾನೇ ಅರಸನಿರುವಾಗ ಇನ್ನೊಬ್ಬ ಅರಸನ ಹೇಗೆ ಹುಟ್ಟಿದ? ಕಳವಳ ಆಯಿತು. ಮಾಯಾಜಕರನ್ನು ಕರೆಸಿದ, ಶಾಸ್ತ್ರಿಗಳನ್ನು ಕರೆಸಿದ, ಶಾಸ್ತ್ರಗಳನ್ನು ಓಪನ್ ಮಾಡಿಸಿದ. ಕ್ರಿಸ್ತನು ಅರಸನು ಹುಟ್ಟಬೇಕಾದದ್ದು ಎಲ್ಲಿ ಎಂಬುದಾಗಿ ಕೇಳಿದಾಗ ಆಗಿನ ಕಾಲದ ಮಾಯಾಜಕರು, ಶಾಸ್ತ್ರಿಗಳು ಶಾಸ್ತ್ರವನ್ನು ಓಪನ್ ಮಾಡಿದರು. ಶಾಸ್ತ್ರವನ್ನು ಓಪನ್ ಮಾಡುವಾಗ ಅವರಿಗೆ ಸಿಕ್ಕ ಅಡ್ರೆಸ್ ಏನಂದ್ರೆ, ಮೀಕನ ಗ್ರಂಥ ಐದನೇ ಅಧ್ಯಾಯ ಎರಡನೇ ವಾಕ್ಯ ಸಿಕ್ಕಿತು. ಯೂದ ಸೀಮೆಯ ಬೆತ್ಲೆಹೇಮೆ, ಯೂದದ ಮುಖ್ಯ ಪಟ್ಟಣಗಳಲ್ಲಿ ನೀನು ಎಷ್ಟು ಮಾತ್ರವೂ ಸಣ್ಣದಲ್ಲ, ಒಬ್ಬ ಅಧಿಪತಿ ನಿನ್ನೊಳಗಲಿಂದಲೇ ಹೊರಡುವನು, ಆತನು ನನ್ನ ಪ್ರಜೆಯಾದ ಇಸ್ರಾಯೇಲರನ್ನು ಆಳತಕ್ಕವನು ಎಂಬುದಾಗಿ ಪ್ರವಾದಿಯ ಮುಖಾಂತರ ಬರೆದಿದೆ ಎಂದು ಹೇಳಿದನು. ಆಗ ಹೆರೋದನು ಯಾರಿಗೂ ತಿಳಿಸದಂತೆ ಆ ಜೋಯಿಸರನ್ನು ಕರೆಸಿ ಆ ನಕ್ಷತ್ರ ಕಾಣಿಸಿದ ಕಾಲವನ್ನು ಅವರ ಕಡೆಯಿಂದ ಚೆನ್ನಾಗಿ ತಿಳ್ಕೊಂಡು, ನೀವು ಹೋಗಿ ಆ ಕೂಸಿನ ವಿಷಯದಲ್ಲಿ ಚೆನ್ನಾಗಿ ವಿಚಾರಣೆ ಮಾಡಿ ಅದು ಸಿಕ್ಕಿದ ಮೇಲೆ ನನಗೆ ತಿಳಿಸಿರಿ, ನಾನೂ ಬಂದು ಅದಕ್ಕೆ ಅಡ್ಡ ಬೀಳುತ್ತೇನೆ ಎಂದು ಹೇಳಿದ. ಹೇಳಿ ಅವರನ್ನು ಕಳಿಸಿಕೊಟ್ಟ. ಆದರೆ ಕೆಳಗಡೆ ನೋಡ್ತೀವಿ, ರಾಜನಿಗೆ ಕಳವಳ ಉಂಟಾಯಿತಂತೆ. ಆತನಿಗೆ ಕಳವಳ ಉಂಟಾದಾಗ, ಈ ಅಡ್ರೆಸ್ ಗೊತ್ತಾದಾಗ, ಅರಸನ ಮನೆಯಲ್ಲಿ ಅರಸ ಹುಟ್ಟಬೇಕು, ಆದರೆ ಯಹೂದ್ಯರ ಅರಸನು ಬೆತ್ಲೆಹೇಮಿನಲ್ಲಿ ಹುಟ್ಟಿದ್ದಾನೆ ಎಂಬ ಸುದ್ದಿಯನ್ನು ಈ ಅರಸನು ಕೇಳಿ ಅವನು ಏನ್ ಮಾಡ್ತಾನೆ ಗೊತ್ತ್ರಿ? ಇವರಿಗೆ ಸುಮ್ಮನೆ ಜೋಯಿಸರಿಗೆ ನೀವು ಹೋಗಿ ಕೂಸನ್ನು ವಿಚಾರಣೆ ಮಾಡಿ ತಿರುಗಿ ಬನ್ರಿ, ನಾನು ಸಹ ಅದಕ್ಕೆ ಅಡ್ಡ ಬೀಳ್ತೇನೆ ಅಂತ ಸುಮ್ಮನೆ ಹೇಳ್ತಾನೆ. ಹೇಳಿ ಕಳಿಸ್ತಾರೆ. ಆ ಆಗ ಏನ್ ನಡೀತದೆ ಗೊತ್ತ್ರಿ? ಇವತ್ತು ನಾವು ಎಷ್ಟೋ ಚೆನ್ನಾಗಿ ಖುಷಿಯಾಗಿ ಕ್ರಿಸ್ಮಸ್ ಆರಾಧನೆ ಮಾಡ್ತಾ ಇದೀವಿ, ಕ್ರಿಸ್ಮಸ್ ಹಬ್ಬ ಮಾಡ್ತಾ ಇದೀವಿ. ಅಂದು ಯೇಸು ಹುಟ್ಟಿದಾಗ ಈ ಹೆರೋದ ರಾಜನು ನನಗಿಂತ ಅರಸನು ಹುಟ್ಟಬಾರ್ದಿತ್ತು, ಹೇಗೆ ಹುಟ್ಟಿದ? ಅರಸನಿಗೆ ಪ್ರತಿಸ್ಪರ್ಧಿಯಾದಂತ ಈ ಅರಸನು ಎರಡು ವರ್ಷದ ಗಂಡು ಕೂಸುಗಳನ್ನೆಲ್ಲ ಕೊಲೆ ಮಾಡ್ರಿ ಎಂಬುದಾಗಿ ಹೇಳ್ಬಿಟ್ಟು. ಆದ್ರೆ ಬೈಬಲ್ ಹೇಳ್ತದೆ, ಜನರಿಗೆಲ್ಲ ಮಹಾ ಸಂತೋಷ ಉಂಟು ಮಾಡುವ ಶುಭ ಸಮಾಚಾರ ನಾನು ನಿಮಗೆ ತಿಳಿಸುತ್ತೇನೆ. ಅದೇನೆಂದರೆ ದಾವೀದನೂರಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ಈ ರಾಜನು ನಾಶ ಮಾಡೋದಕ್ಕಾಗಿ ಬಂದ, ಈ ಅರಸನು ರಕ್ಷಣೆ ಮಾಡೋದಕ್ಕಾಗಿ ಹುಟ್ಟಿದ.
ಈ ಹೆರೋದ ರಾಜ ಗಂಡು ಕೂಸುಗಳನ್ನೆಲ್ಲ ಕೊಲೆ ಮಾಡಿಸಿದ. ಆ ಕೂಸುಗಳಲ್ಲಿ ಈ ಕೂಸು ಸಹ ಹೋಗ್ಲಿ ಅಂತ ಹೇಳಿ. ಆದ್ರೆ ದೇವದೂತರು ಯೇಸಪ್ಪನಿಗೆ ಕನಸಿನಲ್ಲಿ ಕಾಣಿಸಿಕೊಂಡು, ಸಾರಿ ಜೋಯಿಸರಿಗೆ ಕಾಣಿಸಿಕೊಂಡು, ತಿರುಗಿ ನೀವು ಹೆರೋದನ ಬಳಿಗೆ ಹೋಗ್ಬ್ಯಾಡ್ರಿ, ಹೆರೋದನು ಈ ಕೂಸನ್ನು ಕೊಲೆ ಮಾಡ್ಬೇಕಂತ ಮನಸ್ಸಿನಲ್ಲಿ ಅಂದುಕೊಂಡನಂತ ಕನಸಿನಲ್ಲಿ ಮಾತಾಡಿದಾಗ ಈ ಮೂವರು ಜೋಯಿಸರು ಏನ್ ಮಾಡ್ತಾರೆ, ಯೇಸು ಸ್ವಾಮಿ ಭೇಟಿಯಾಗಿ ಚಿನ್ನ, ಧೂಪ, ರಕ್ತಬೋಳ ಯೇಸು ಸ್ವಾಮಿ ಕೊಟ್ಟು ಆತನಿಗೆ ಅಡ್ಡ ಬಿದ್ದು ಆರಾಧನೆ ಮಾಡಿ ಅವರು ತಿರುಗಿ ಹೆರೋದನ ಬಳಿಗೆ ಹೋಗಲ್ಲ, ಅವರು ಬಂದ ದಾರಿಯಿಂದ ವಾಪಸ್ ಹೋಗ್ತಾರೆ. ಹಾಲೆಲೂಯಾ. ಅಂದಿನ ಜ್ಞಾನಿಗಳು ಯೇಸು ಹುಟ್ಟಿದ್ದಾನೆಂಬುದಾಗಿ ಆತನಿಗೆ ಅಡ್ಡ ಬಿದ್ದು ಆರಾಧನೆ ಮಾಡಿದರು. ಯಾಕೆ ಆತನಿಗೆ ಅಡ್ಡ ಬಿದ್ದರು ಅಂದ್ರೆ, ಯೇಸು ಸ್ವಾಮಿ ಯಹೂದ್ಯರ ಅರಸನಾಗಿ ಹುಟ್ಟಿದ್ದಾನೆ. ದೇವರ ವಾಕ್ಯ ಹೇಳುತ್ತದೆ, ಒಂದನೇ ತಿಮೊಥೆ ಒಂದು ಹದಿನೇಳನೇ ವಾಕ್ಯ ಯಾರಿಗಾದ್ರೂ ಸಿಕ್ಕರೆ ಓದ್ರಿ. ಇನ್ನೊಬ್ಬರು ಪ್ರಕಟಣೆ ಹದಿನೈದನೇ ಅಧ್ಯಾಯ ಮೂರನೇ ವಾಕ್ಯ, ಇನ್ನೊಬ್ಬರು ಹದಿನೇಳನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯವನ್ನು ನಾವು ಓದೋಣ. ಯೇಸು ಕ್ರಿಸ್ತನು ಸರ್ವ ಯುಗಗಳ ಅರಸನಾಗಿದ್ದರಿಂದ, ಆತನು ಸದಾಕಾಲ ಇರುವ ಅರಸನಾಗಿದ್ದರಿಂದ ಎಲ್ಲಾ ಜನಾಂಗದವರು ಆತನಿಗೆ ಅಡ್ಡ ಬಿದ್ದು ಆರಾಧಿಸ್ತಾರೆ ಎಂಬುದಾಗಿ ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. ಆತನು ಹುಟ್ಟಿದಾಗ ಜ್ಞಾನಿಗಳು ಅಡ್ಡ ಬಿದ್ದು ಆರಾಧನೆ ಮಾಡುವುದಾದರೆ ಇವತ್ತು ನಾವೆಲ್ಲರೂ ಯೇಸುವನ್ನು ಆರಾಧನೆ ಮಾಡೋಕೆ ಬಂದಿದ್ದೇವೆ. ಯಾರಿಗಾದ್ರೂ ಸಿಕ್ಕರೆ ಬೇಗನೆ ಓದ್ರಿ. ಒಂದನೇ ತಿಮೊಥೆ ಒಂದು ಹದಿನೇಳು. ಹಾ,
ಸರ್ವಯುಗಗಳ ಅರಸನು, ನಿರ್ಲಯನು, ಅದೃಶ್ಯನು ಆಗಿರುವ ಏ- ಏಕದೇವರಿಗೆ ಯುಗ ಯುಗಾಂತರಗಳಲ್ಲಿಯೂ ಮಾನ ಪ್ರಭಾವಗಳಾಗಿರಲಿ.
ಸರ್ವ ಯುಗಗಳ ಅರಸನು, ನಿರ್ಲಯನು, ಅದೃಶ್ಯನು ಆಗಿರುವ ಏಕ ದೇವರಿಗೆ ಯುಗ ಯುಗಾಂತರಗಳಲ್ಲಿಯೂ ಮಾನ ಪ್ರಭಾವಗಳಿರಲಿ.
ಆಮೆನ್.
ಪ್ರಕಟಣೆ ಪ್ರಕಟಣೆ ಹದಿನೈದನೇ ಅಧ್ಯಾಯ ಮೂರನೇ ವಾಕ್ಯ. ಪ್ರಕಟಣೆ ಹದಿನೈದು ಮೂರು, ಬೇಗ. ಇನ್ನೊಬ್ರು ಹದಿನೇಳನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯ.
ದೇವರ ದಾಸನಾದ ಮೋಶೆಯ ಹಾಡನ್ನು,
ದೇವರ ದಾಸನಾದ ಮೋಶೆಯ ಹಾಡನ್ನು,
ಯಜ್ಞದ ಕುರಿಯಾದಾತನ ಹಾಡನ್ನು ಹಾಡುತ್ತಾ
ಯಜ್ಞದ ಕುರಿಯಾದಾತನ ಹಾಡನ್ನು ಹಾಡುತ್ತಾ, ದೇವರಾದ ಕರ್ತನೇ, ಸರ್ವಶಕ್ತನೇ, ನಿನ್ನ ಕೃತ್ಯಗಳು ಮಹತ್ತಾದವುಗಳು, ಆಶ್ಚರ್ಯಕರವಾದವುಗಳು ಆಗಿವೆ.
ಹಾಡುತ್ತಾ ದೇವರಾದ ಕರ್ತನೇ, ಸರ್ವಶಕ್ತನೇ, ನಿನ್ನ ಕೃತ್ಯಗಳು ಮಹತ್ವದವುಗಳು, ಆಶ್ಚರ್ಯಕರವಾದವುಗಳು ಆಗಿವೆ. ಸರ್ವ ಜನಾಂಗಗಳ ಅರಸನೇ,
ಸರ್ವ ಜನಾಂಗಗಳ ಅರಸನೇ.
ನಿನ್ ಹಲ್ಲೆಲೂಯಾ.
ಹಲ್ಲೆಲೂಯಾ. ಯೇಸು ಸ್ವಾಮಿ ಎಷ್ಟು ಜನಾಂಗಗಳಂದ್ರಿ?
ಸರ್ವ
ಇಲ್ಲಿ ಬರೆಯಲ್ಪಟ್ಟಿದೆ ಯಹೂದ್ಯರ ಅರಸನಂತ. ಇನ್ನೊಂದು ವಾಕ್ಯ ಹೇಳ್ತದೆ ಸರ್ವ ಜನಾಂಗಗಳ ಅರಸನಾಗಿದ್ದಾನೆ. ಹಲ್ಲೆಲೂಯಾ. ಹೇಳ್ರಿ, ಯೇಸು ಸ್ವಾಮಿ ನನ್ನ ರಾಜನಾಗಿದ್ದಾನೆ, ರಾಜಾದಿ ರಾಜನಾಗಿದ್ದಾನೆ, ನಾನು ಆತನನ್ನು ಆರಾಧಿಸ್ತೇನೆ. ಇನ್ನೊಂದು ವಾಕ್ಯ ಓದೋಣ, ಹದಿನೇಳನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯ, ಪ್ರಕಟಣೆ ಹದಿನೇಳು ಹದಿನಾಲ್ಕು.
ಅವರು ಯಜ್ಞದ ಕುರಿಯಾದಾತನ ಮೇಲೆ
ಅವರು ಯಜ್ಞದ ಕುರಿಯಾದ ಆತನ ಮೇಲೆ ಓ ಯೇಸು ಸ್ವಾಮಿ ಜೊತೆಗೆ, ರಾಜರ ಜೊತೆಗೆ ಯುದ್ಧ ಇರ್ತದೆ ಇರಲ್ಲ.
ಯುದ್ಧ ಮಾಡುವರು.
ಯಾರು ರಾಜರೋ ಅವರ ಜೊತೆಗೆ ಯುದ್ಧ ಇರ್ತದೆ. ಯೇಸು ಸ್ವಾಮಿ ಏನಾಗಿದ್ದಾರೆ? ರಾಜನಾಗಿದ್ದಾರೆ, ಅರಸನಾಗಿದ್ದಾರೆ. ಯಜ್ಞದ ಕುರಿಯಾದ ಆತನ ಜೊತೆಯಲ್ಲಿ ಯುದ್ಧ ಮಾಡುತ್ತಾರೆ ಎಂಬುದಾಗಿ ಸತ್ಯವೇದ ಹೇಳ್ತದೆ. ಹಾ, ನೆಕ್ಸ್ಟ್.
ಆದರೆ ಆತನು
ಆದರೆ ಆದರೆ ಆತನು ಕರ್ತರ ಕರ್ತನು, ರಾಜಾದಿರಾಜನು ಆಗಿರುವುದರಿಂದ ಅವರನ್ನು ಜಯಿಸುವನಾಗಿ ಮತ್ತು ದೇವರು ಆದುಕೊಂಡವರು, ಕರೆದವರು, ದೇವರಾದುಕೊಂಡವರು, ನಂಬಿಗಸ್ತರು ಆಗಿರುವ ಆತನ ಕಡೆಯವರು ಆ ಜಯದಲ್ಲಿ ಪಾಲುಗಾರರಾಗುವರು.
ಕರ್ತರ ಕರ್ತನು, ರಾಜಾದಿ ರಾಜನು ಆಗಿರುವುದರಿಂದ ಅವರನ್ನು ಜಯಿಸುವವನು ಮತ್ತು ದೇವರು ಕರೆದವರು, ದೇವರಾದುಕೊಂಡವರು, ನಂಬಿಗಸ್ತರು ಆಗಿರುವ ಆತನ ಕಡೆಯವರು ಆ ಜಯದಲ್ಲಿ ಪಾಲುಗಾರರಾಗುವರು.
ಹಾಲೆಲೂಯ.
ಹಾಲೆಲೂಯಾ.
ನಮ್ಮ ಅರಸನು ಜಯಿಸಿದ್ದರಿಂದ ಯಾವ ಅರಸನನ್ನು ನಂಬಿಕೊಂಡು ಯಾವ ಪ್ರಜೆಗಳು ಆತನನ್ನು ಹಿಂಬಾಲಿಸ್ತಾರೋ, ಯಾವ ಅರಸನು ಯುದ್ಧದಲ್ಲಿ ಜಯವನ್ನು ಸಾಧಿಸ್ತಾನೋ ಆ ಅರಸರ ಹಿಂದೆ ಇರುವ ಪ್ರಜೆಗಳು ಸಹ ಜಯವನ್ನು ಸಾಧಿಸುವವರಾಗಿದ್ದಾರೆ. ಆಗಿದ್ದರೆ ಯೇಸು ಕ್ರಿಸ್ತನು ರಾಜಾದಿರಾಜನು, ಕರ್ತಾದಿಕರ್ತನು, ಅರಸರ ಅರಸನಾಗಿರುವುದರಿಂದ ಆತನು ಲೋಕದ ಪಾಪವನ್ನು ಜಯಿಸಿದ್ದಾನೆ, ಸೈತಾನನನ್ನು ಜಯಿಸಿದ್ದಾನೆ, ಮರಣವನ್ನು ಜಯಿಸಿದ್ದಾನೆ, ಪಾಪವನ್ನು ಜಯಿಸಿದ್ದಾನೆ, ನಮ್ಮನ್ನು ಸಹ ಆತನು ಜಯಿಸಿದ್ದಾನೆ. ಆದುದರಿಂದ ನಾವು ಆತನ ಪ್ರಜೆಗಳಾಗಿದ್ದರಿಂದ ನಾವು ರಾಜಾದಿರಾಜನನ್ನು ಆರಾಧಿಸುವವರಾಗಿದ್ದೇವೆ. ಯೇಸು ಸ್ವಾಮಿ ಹೇಳ್ತಾನೆ, ನಾನು ಲೋಕವನ್ನು ಜಯಿಸಿದ್ದೇನೆ, ನೀವು ಧೈರ್ಯವಾಗಿರಿ ಎಂಬುದಾಗಿ ಹೇಳಿದ್ದಾನೆ. ಹಾಲೆಲೂಯ. ಯೇಸು ಸ್ವಾಮಿ ರಾಜಾದಿ ರಾಜನು, ಅರಸರ ಅರಸನು, ಆತನ ಜೊತೆಯಲ್ಲಿ ಯುದ್ಧ ಮಾಡುತ್ತಾರೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಆತನ ಜೊತೆಯಲ್ಲಿ ಯುದ್ಧ ಮಾಡಿದವರಿಗೆ ಉಳಿಗಾಲ ಇಲ್ಲ. ಆತನ ಪಕ್ಷದಲ್ಲಿದ್ದವರಿಗೆ ಜಯಶಾಲಿ ಆಗುವ ಕೃಪೆಯನ್ನು ದೇವರು ಕೊಡುವವನಾಗಿದ್ದಾನೆ. ಹಾಲೆಲೂಯ. ಒಂದು ಸಮಯ ಬರ್ತದೆ, ಅನೇಕರು ಆತನಿಗೆ ವಿರುದ್ಧವಾಗಿ, ದೇವರ ಮಕ್ಕಳಿಗೆ ವಿರುದ್ಧವಾಗಿ ಯುದ್ಧ ಮಾಡುವ ಸಮಯ ಬರ್ತದೆ. ಆ ಯುದ್ಧದಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಜಯಶಾಲಿಯಾಗಿ ಹೊರಹೊಮ್ಮುವವನಾಗಿದ್ದಾನೆ. ಆತನು ಮಾಂಸ ರಕ್ತ ಖಂಡಗಳ ಜೊತೆ ಯುದ್ಧ ಮಾಡುವವನಲ್ಲ. ಅಂಧಕಾರ ಲೋಕದ ಶಕ್ತಿಗಳ ಮೇಲೆ, ಸೈತಾನನ ಮೇಲೆ ಜನರನ್ನು ಮರುಳುಗೊಳಿಸಿ ಪಾಪದಲ್ಲಿ ಹಾಕಿದ ಸೈತಾನನ ವಿರುದ್ಧವಾಗಿ ಯಾರು ಆತನಿಗೆ ವಿರುದ್ಧವಾಗಿ ನಿಂತಾರೋ ಅವರ ಜೊತೆಯಲ್ಲಿ ಆತನ ಯುದ್ಧ ಇರ್ತದೆ. ಆತನು ಜಯಶಾಲಿ ಆಗುವವನಾಗಿದ್ದಾನೆ. ಆಲ್ರೆಡಿ ಆತನು ಜಯಿಸಿದ್ದಾನೆ. ಯಾರ್ಯಾರು ಆತನ ನಂಬುತ್ತಾರೋ ಅವರು ಸಹ ಜಯವನ್ನು ಕಾಣುವವರಾಗಿದ್ದಾರೆ. ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಒಂದು ಸತಿ ಯೇಸು ಸ್ವಾಮಿಯನ್ನು ಹಿಡಿದು ಬೈಬಲ್ ಹೇಳ್ತದೆ, ಆತನನ್ನು ಸಿಲುಬೆಗೆ ಹಾಕುತ್ತಾರೆ. ಸಿಲುಬೆಗೆ ಹಾಕಿದಾಗ ಜನ ಹೇಳ್ತಾರೆ, ಅರಸನೇ, ನೀನು ಅರಸನಾಗಿದ್ದರೆ ಕೆಳಗೆ ಇಳಿದು ಬಾ ಎಂಬುದಾಗಿ ಹೇಳ್ತಾರೆ. ಆತನಿಗೆ ಮುಳ್ಳಿನ ಕಿರೀಟ ಇಟ್ಟು ಆತನ ಮುಖದ ಮೇಲೆ ಒಡೆದು ನೀನು ಅರಸನಾಗಿದೆಯಲ್ಲ, ನೀನು ಪ್ರವಾದನೆ ಹೇಳಂತೇಳಿ ಅಪಹಾಸ್ಯ ಮಾಡುತ್ತಾರೆ. ಅರಸನನ್ನು ಅಪಹಾಸ್ಯ ಮಾಡುತ್ತಾರೆ. ಇಂದು ಯಾರಾದರೂ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಅರಸನಾಗಿ, ರಕ್ಷಕನಾಗಿ, ಶಾಂತಿಯನ್ನು, ಬಿಡುಗಡೆಯನ್ನು, ಜಯವನ್ನು ಕೊಡುವವನಾಗಿ ಪರಲೋಕ ಬಿಟ್ಟು ಭೂಲೋಕಕ್ಕೆ ಬಂದಿದ್ದಾನೆ. ನೀವು ಆತನನ್ನು ಸ್ವೀಕರಿಸುವುದಾದರೆ ನೀವು ಅಪಹಾಸ್ಯ ಮಾಡುವರಲ್ಲ. ನೀವು ಆತನನ್ನು ಸ್ವೀಕಾರ ಮಾಡುವುದಾದರೆ ಆತನಿಂದ ಶಾಂತಿಯನ್ನು ಹೊಂದಿಕೊಳ್ಳುವವರಾಗಿದ್ದೀರಿ. ಅಂದು ಆತನನ್ನು ಅಪಹಾಸ್ಯ ಮಾಡಿದರು, ಆತನನ್ನು ಶಿಲುಬೆಗೆ ಹಾಕಿದರು. ಮೂರನೇ ದಿನದಲ್ಲಿ ಯೇಸು ಕ್ರಿಸ್ತನು ಮೂರನೇ ದಿನದಲ್ಲಿ ಸತ್ತು ಮೂರನೇ ದಿನದಲ್ಲಿ ಎದ್ದು ಬಂದ. ಹಾಲೆಲೂಯ. ಅಪಹಾಸ್ಯ ಮಾಡಿದ್ರು ಇದ್ರ ಆಯ್ತು, ಮುಗೀತು ಇವ್ರ ಕತೆ. ಈ ರಾಜ ಹೋಗ್ಬಿಟ್ಟ. ಒಂದ್ಸತಿ ಪಿಲಾತನ ಮುಂದೆ ಯೇಸು ಸ್ವಾಮಿ ನಿಂತಾಗ ಪಿಲಾತ ರಾಜ ಹೇಳ್ತಾನೆ, ನೀನು ಯಹೂದ್ಯರ ಅರಸನು ಅಂತ ಕೇಳಿದಾಗ ಯೇಸು ಸ್ವಾಮಿ ಹೇಳ್ತಾನೆ, ನೀನೇ ಹೇಳಿದ್ಯಾ ಅಥವಾ ಯಾರಾದ್ರೂ ನಿನ್ಗೆ ಹೇಳಿಕೊಟ್ಟಿದಾರ? ಇಲ್ಲ, ನಿನ್ನವರು ನನಗೆ ಹೇಳಿದ್ದಾರೆ ನೀನು ಯಹೂದ್ಯರ ಅರಸನು ಎಂಬುದಾಗಿ. ಅವಾಗ ಯೇಸು ಸ್ವಾಮಿ ಹೇಳ್ತಾನ, ನೀನೇ ಹೇಳಿದ್ದಿ ನಾನು ಯಹೂದ್ಯರ ಅರಸನು ಎಂಬುದಾಗಿ. ಹಾಲೆಲೂಯ. ನಾನು ಸತ್ಯದ ಕುರಿತು ಸಾಕ್ಷಿ ಹೇಳುವುದಕ್ಕಾಗಿ ಹುಟ್ಟಿದ್ದೇನೆ ಎಂಬುದಾಗಿ ಅರಸನ ಮುಂದೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಸಾಕ್ಷಿ ಹೇಳುವುದನ್ನು ಸತ್ಯವೇದದಲ್ಲಿ ನೋಡುತ್ತೇವೆ. ಹಾಲೆಲೂಯ. ದೇವರ ನಾಮಕ್ಕೆ ಸ್ತೋತ್ರ. ಯೇಸು ಸ್ವಾಮಿ ಯಾರಾಗಿದ್ದಾರೆ? ಆತನು ಸರ್ವ ಜನಾಂಗಗಳ ಅರಸನಾಗಿದ್ದಾರೆ. ಯೇಸು ಸ್ವಾಮಿ ಯಾರಾಗಿದ್ದಾರೆ? ಯಹೂದ್ಯರ ಅರಸನಾಗಿದ್ದಾರೆ. ಯೇಸು ಸ್ವಾಮಿ ಯಾರಾಗಿದ್ದಾರೆ? ನಮ್ಮೆಲ್ಲರ ಅರಸನಾಗಿದ್ದಾರೆ, ನಮ್ಮೆಲ್ಲರಿಗೆ ರಾಜನಾಗಿದ್ದಾರೆ. ಹಾಲೆಲೂಯ. ದೇವರ ವಾಕ್ಯ ಹೇಳ್ತದೆ, ಯೇಸು ಸ್ವಾಮಿ ಯಾರಾಗಿದ್ದಾರೆ? ಅಪೊಸ್ತಲರ ಕೃತ್ಯದಲ್ಲಿ ಬರೆಯಲ್ಪಟ್ಟಿದೆ, ಆತನು ಯಹೂದ್ಯರ ಅರಸನು, ಏಕದೇವರು, ಪಾಪಗಳನ್ನು ಪರಿಹಾರ ಮಾಡುವ, ನಿತ್ಯ ಶಾಂತಿಯನ್ನು, ನಿತ್ಯ ಜೀವವನ್ನು ಕೊಡುವ ರಕ್ಷಕನಾಗಿದ್ದಾನೆ. ಆಮೇನ್. ದೇವರಿಗೆ ಸ್ತೋತ್ರ. ಒಂದು ವೇಳೆ ಪಾಪ ನಿಮ್ಮನ್ನು ದಂಡಿಸುವುದಾದರೆ, ರೋಗ ನಿಮ್ಮನ್ನು ದಂಡಿಸುವುದಾದರೆ, ಶಾಪ ನಿಮ್ಮನ್ನು ದಂಡಿಸುವುದಾದರೆ, ನಿಮ್ಮ ಕುಟುಂಬದಲ್ಲಿ, ಮಕ್ಕಳಲ್ಲಿ, ನಿಮ್ಮ ಗಂಡ ಹೆಂಡತಿ ಮಧ್ಯದಲ್ಲಿ ಪ್ರೀತಿ ಇಲ್ಲದಿರುವುದಾದರೆ, ಒಬ್ಬ ಅರಸನಿದ್ದಾನೆ, ನಮ್ಮೆಲ್ಲರನ್ನ ಪ್ರೀತಿಸಿ ನಮ್ಮನ್ನು ಕಾಪಾಡಲು ಆತನು ಶಕ್ತನಾಗಿದ್ದಾನೆ. ಆಮೇನ್. ದೇವರಿಗೆ ಸ್ತೋತ್ರ. ಆತನ ಬಗ್ಗೆ ಒಬ್ಬ ಹಾಡುಗಾರ ಈ ರೀತಿಯಿಂದ ಹಾಡಿದ್ದಾರೆ. ರಾಜಾದಿರಾಜನು, ಕರ್ತದಿ ಕರ್ತನು, ರಾಜಾದಿರಾಜನು, ಕರ್ತದಿ ಕರ್ತನು, ಪ್ರಭು ಯೇಸು ಕ್ರಿಸ್ತ, ಪ್ರಭು ಯೇಸು ಕ್ರಿಸ್ತ, ರಾಜಾದಿರಾಜನು, ಕರ್ತಾದಿ ಕರ್ತನು. ನನ್ನ ಜೊತೆಗಳಣ, ರಾಜಾದಿ ರಾಜನು, ಕರ್ತಾದಿ ಕರ್ತನು. ಹಲ್ಲೆಲೂಯಾ. ಯೇಸು ಸ್ವಾಮಿಗೆ ಒಬ್ಬ ಅರಸ ಕೇಳ್ತಾನೆ, ನಾನು ಅರಸನಾಗಿದ್ದೇನೆ, ನಿನ್ನನ್ನು ಶಿಲುಬೆಗೆ ಹಾಕಲಾರದಂತೆ ಬಿಡಿಸಂಗ ಮಾಡ್ತೀನಿ ಅಂತಾನೆ. ಅವಾಗ ಯೇಸು ಸ್ವಾಮಿ ಅಂತಾನ, ನನ್ನ ರಾಜ್ಯವೇ ಬೇರೆ, ನನ್ನ ರಾಜ್ಯವೇ ಬೇರೆ, ನನ್ನ ರಾಜ್ಯ ಈ ಲೋಕದ್ದು ಅಲ್ಲ. ತಿನ್ನುವುದು ಕುಡಿಯುವುದು ದೇವರ ರಾಜ್ಯ ಅಲ್ಲ. ನೀತಿ, ಸಂತೋಷ, ಪವಿತ್ರಾತ್ಮನು ಕೊಡುವ ಆನಂದವೇ ದೇವರ ರಾಜ್ಯವಾಗಿದೆ. ಇವತ್ತು ಆ ರಾಜ್ಯ ನಿಮ್ಮೊಳಗಡೆ ಬಂದಿದೆ. ಆ ರಾಜ್ಯಾದಿ ರಾಜನು ನಿಮ್ಮೊಳಗಡೆ ಬಂದಿದ್ದಾನೆ. ನಿತ್ಯ ಶಾಂತಿ, ನಿತ್ಯ ನೀತಿ, ಸಮಾಧಾನ, ಸಂತೋಷ ದೇವರು ನಿಮ್ಮೆಲ್ಲರಿಗೆ ಕೊಡುವವನಾಗಿದ್ದಾನೆ. ಈ ಕ್ರಿಸ್ಮಸ್ ಸಮಯದಲ್ಲಿ ನಿಮ್ಮೆಲ್ಲರಿಗೆ ಶುಭ ಕೋರ್ತೇನೆ. ನಿಮ್ಮ ಕುಟುಂಬದಲ್ಲಿ ಸಮಾಧಾನ ಉಂಟಾಗಲಿ, ನೀತಿ ಉಂಟಾಗಲಿ, ನಿಮ್ಮ ಕುಟುಂಬದಲ್ಲಿ ರಕ್ಷಣೆ ಉಂಟಾಗಲಿ. ರಾಜಾದಿ ರಾಜನು ಯೇಸು ಸ್ವಾಮಿ ತಿರುಗಿ ಲೋಕಕ್ಕೆ ಬರ್ತಾನೆ. ಆತನು ಬರುವುದರೊಳಗಡೆ ನೀವು ಆತನ ಪ್ರಜೆಯಾಗಿರಿ, ಆತನ ಮಕ್ಕಳಾಗಿರಿ. ಕುಟುಂಬ ಸಮೇತ ಯೇಸುವನ್ನು ಅಂದಿನ ಕಾಲದ ಜ್ಞಾನಿಗಳು, ಕುರುಬರು ಆತನಿಗೆ ಅಡ್ಡ ಬಿದ್ದು ಆರಾಧನೆ ಮಾಡಿದರು. ಸರ್ವ ಯುಗಗಳ ಅರಸನಾದ ಯೇಸುವನ್ನು ನೀವು ಸದಾಕಾಲ ಯುಗ ಯುಗಾಂತರವರೆಗೂ ಆರಾಧಿಸುವ ಭಾಗ್ಯವನ್ನು ದೇವರು ನಿಮಗೆ ಕೊಡಲಿ. ದೇವರ ವಾಕ್ಯದ ಮೂಲಕ ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಆಮೆನ್.